ಹಾಯ್, ಹಲೋ, ನಮಸ್ತೆ, welcome back Anu's world. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತು ಕರ್ಣನ ಬಗ್ಗೆ ತಿಳ್ಕೊಳ್ಳೋಣ. ಪರಿಸ್ಥಿತಿಗಳ ಕೈಗೊಂಬೆ ಆದಂತಹ ಅಂಗರಾಜ ಕರ್ಣ. ಕರ್ಣನ ಬಗ್ಗೆ ಸಾಕಷ್ಟು ವಿಷಯಗಳಿದೆ ನಮಗೆ ಗೊತ್ತಿಲ್ಲದೆ ಇರೋಂಥ ವಿಷಯಗಳು. ಕರ್ಣ ಯಾವ ರೀತಿ ಅವನು ಬಂದು ಕೌರವರನ್ನು ಸೇರ್ಕೊಳ್ತಾನೆ ನೋಡೋಣ ಬನ್ನಿ, ಅವನ ಕತೆ ಹೇಗಿದೆ ಮುಂದೆ ಅಂತ. ಮಹಾಭಾರತದಲ್ಲಿ ಕರ್ಣ ಒಬ್ಬ ದುರಂತ ನಾಯಕ ಅಂತಲೇ ಹೇಳ್ಬೋದು. ನಿಜಕ್ಕೂ ಅವನು ಪುಣ್ಯವಂತ ಮತ್ತು ಬಹಳ ಒಳ್ಳೆಯ ಮಗ ಆಗಿರ್ತಾನೆ ಅವನು. ಕುಂತಿಗೆ ಜ್ಯೇಷ್ಠ ಪುತ್ರ ಅವನು, ಸೂರ್ಯನ ಮಗ. ಕುಂತಿಯ ಸದ್ಗುಣಗಳು, ಸೂರ್ಯನ ತೇಜಸ್ಸು, ಇದಕ್ಕಿಂತ ಅದೃಷ್ಟ ಬೇರೆ ಇನ್ನೇನು ಬೇಕು ಅಲ್ವಾ? ಪಾಂಡವರಲ್ಲಿ ಕರ್ಣನೇ ದೊಡ್ಡವನು. ಎಲ್ಲ ಸರಿ ಇದ್ದರೆ ಅವನೇ ಕುರುವಂಶದ ಚಕ್ರವರ್ತಿ ಆಗಿರ್ತಿದ್ದ. ಆದರೆ ಅವನ ದೌರ್ಭಾಗ್ಯ ನೋಡಿ ಹೇಗಿದೆ. ಅವನು ಬುದ್ಧಿವಂತ, ಶಕ್ತಿವಂತ, ಧೈರ್ಯವಂತ, ಸಾಹಸ, ಪ್ರತಿಭೆ, ರೂಪ ಎಲ್ಲದರಲ್ಲೂ ಅವನಿಗೆ ಸರಿಸಾಟಿ ಯಾರೂ ಇರಲಿಲ್ಲ. ಆ ಥರ ಇದ್ದ ಕರ್ಣ. ಗುರು ದ್ರೋಣಾಚಾರ್ಯರು ಹಾಗೂ ಪರಶುರಾಮರಿಂದ ಸಾಕಷ್ಟು ವಿದ್ಯೆಗಳನ್ನ ಪಡೆದಿದ್ದ ಕರ್ಣ. ಇಷ್ಟೆಲ್ಲ ಇದ್ದು ಅವನು ನಾಯಕನಾಗಲೇ ಇಲ್ಲ. ಇದಕ್ಕೆ ಮುಖ್ಯ ಕಾರ್ಯ ಏನು ಅಂದರೆ ಸಹವಾಸ ದೋಷ. ಅವನು ಆರಿಸಿಕೊಂಡಂತಹ ಸ್ನೇಹಿತರ ಆಯ್ಕೆ ಸರಿ ಇರಲಿಲ್ಲ. ಅವನಲ್ಲಿ ಕೀಳಿರಿಮೆ ಮತ್ತು ಉದ್ದಟತನ ಜಾಸ್ತಿ ಇತ್ತು. ಹಾಗಾಗಿ ಕರ್ಣ ನಾಯಕ ಆಗಲೇ ಇಲ್ಲ ಕೊನೆವರೆಗೂ. ಅದೊಂದೊಂದು ಸಂದರ್ಭ ಹೇಗಿತ್ತು ಅಂದರೆ, ದ್ರೋಣಾಚಾರ್ಯರು ಕೌರವ ಪಾಂಡವರಿಗೆ ಶಸ್ತ್ರ ಶ ಅಭ್ಯಾಸಗಳನ್ನ ಮಾಡಿಸ್ತಾ ಇರ್ತಾರೆ. ಅದರ ಶಕ್ತಿ ಪ್ರದರ್ಶನ ಅರಮನೆಯವರು ರಾಜ್ಯದ ಜನರ ಎದುರುಗಡೆ ಮಾಡಬೇಕು ಅಂತ ಒಂದು ದೊಡ್ಡ ಮೈದಾನನ ಸಿದ್ಧ ಮಾಡಿರ್ತಾರೆ. ಕೌರವರು ಪಾಂಡವರು ಶಕ್ತಿ ಪ್ರದರ್ಶನಕ್ಕೆ ಇಬ್ಬರೂ ಕೂಡ ತಯಾರಾಗಿರ್ತಾರೆ. ಸಾಕಷ್ಟು ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ. ಮೊದಲು ಧರ್ಮರಾಜ ತನ್ನ ಬಲ್ಲೆ ತಿರುಗಿಸೋದು ಮತ್ತು ಯುದ್ಧ ಭೂಮಿಯಲ್ಲಿ ರಥ ಓಡಿಸೋದು ಈ ಥರದ ಪ್ರದರ್ಶನಗಳನ್ನ ಕೊಟ್ಟು ಭಾರಿ ಮೆಚ್ಚುಗೆಯನ್ನು ಪಡಿತಾನೆ. ಮುಂದೆ ನಹು ನಕುಲ ಸಹದೇವ ಅವರು ಕೂಡ ಖಡ್ಗ ಪ್ರಹಾರ, ಕುದುರೆ ಸವಾರಿ ಇದನ್ನೆಲ್ಲ ಪ್ರದರ್ಶನ ಮಾಡ್ತಾರೆ. ಅದಾದಮೇಲೆ ಭೀಮ ಮತ್ತು ದುರ್ಯೋಧನರು ಗದಾಯುದ್ಧನ ಪ್ರದರ್ಶನ ಮಾಡ್ತಾರೆ. ಆರು ಗಂಟೆಗಳ ಕಾಲ ಈ ಪ್ರದರ್ಶನ ನಡೆಯುತ್ತೆ. ಯಾರಿಗೆ ಯಾರೂ ಕೂಡ ಸೋಲೋದಿಲ್ಲ. ಹಿರಿಯರ ಅಣತಿಯಂತೆ ದ್ರೋಣರು ಇಬ್ಬರಿಗೂ ಸರಿ ಸಮಾನರು ಅಂತ ಹೇಳಿ ಆ ಯುದ್ಧನ ಅಲ್ಲಿಗೆ ನಿಲ್ಲಿಸ್ತಾರೆ. ಹಾಗೆಯೇ ದ್ರೋಣರು ಮುಂದೆ ಬಂದು, ಅರ್ಜುನ ಇದುವರೆಗೂ ಬಾಣ, ಕತ್ತಿ, ಖಡ್ಗ, ಬಲ್ಲೆ, ಗದೆ ಇವುಗಳ ಪ್ರದರ್ಶನವನ್ನು ನೋಡಿ ಜನಗಳಿಗೆ ಬೇಸರ ಆಗೋಗುತ್ತೆ. ನೀನೇನಾದರೂ ಚಮತ್ಕಾರ ಮಾಡಿ ತೋರಿಸು ಅಂತ ಹೇಳ್ತಾರೆ. ಅರ್ಜುನನು ಒಂದು ಬಾಣನ ಆಕಾಶಕ್ಕೆ ಬಿಡ್ತಾನೆ. ಅದು ಜೋರಾಗಿ ಮಳೆ ಸುರಿಸುತ್ತೆ. ಆದರೆ ಅದರಿಂದ ಇನ್ನೊಂದು ಬಾಣ ಬಿಡ್ತಾನೆ, ಅದು ಮಳೆಯನ್ನು ನಿಲ್ಲಿಸ್ಬಿಡುತ್ತೆ. ಮತ್ತು ಇನ್ನೊಂದು ಬಾಣ ಬಿಟ್ಟಾಗ ಅದು ಬೆಂಕಿಯಾಗಿ, ನಂತರ ಗುಲಾಬಿ ಎಲೆಗಳಾಗಿ ಅಲ್ಲಿ ಎಲ್ಲರ ಎಲ್ಲರೂ ಕೂತಿದ್ರಲ್ಲ ಅವ್ರ ಮೇಲೆ ಬೀಳುತ್ತೆ ಆ ಹೂವಿನ ಎಲೆಗಳು. ಸಭೆಯಲ್ಲಿದ್ದವರೆಲ್ಲರೂ ಕೂಡ ಮೈಮರೆತು ಕಣ್ಣು ತೆರೆದು ಕಣ್ಣ ರೆಪ್ಪೆನ ಮಿಟುಕಿಸದೆ ಮುಂದೇನಾಗುತ್ತೆ, ಏನು ಮಾಡ್ತಾನೆ ಅರ್ಜುನ ಅಂತ ಕಾತರದಿಂದ ನೋಡ್ತಾ ಇರ್ತಾರೆ. ಮತ್ತೆ ಅರ್ಜುನ ತನ್ನ ಸುತ್ತ ನಾಲ್ಕು ಬಾಣಗಳನ್ನ ಬಿಡ್ತಾನೆ. ಇದರಿಂದ ರಾಶಿ ರಾಶಿ ಹಾವುಗಳು ಬಂದು ಬೀಳುತ್ತೆ. ಅವು ಜನಗಳ ಹತ್ತಿರ ಹೋಗೋಕೆ ಮುಂಚೆ ಅರ್ಜುನ ಮತ್ತೆ ಇನ್ನೊಂದು ಬಾಣನ ಬಿಡ್ತಾನೆ. ಆವಾಗ ಏನಾಗುತ್ತೆ ಅಂದರೆ, ಬಾಣನ ಬಿಟ್ಟಾಗ ಒಂದು ಹಿಂಡು ಗರುಡ ಪಕ್ಷಿ ಬರುತ್ತೆ. ಬಂದು ಎಲ್ಲ ಹಾವುಗಳನ್ನು ಕೂಡ ಕಚ್ಕೊಂಡು ಹೋಗುತ್ತೆ. ಇದನ್ನ ನೋಡಿದ ಜನ ನಿಬ್ಬೆರಗಾಗ್ತಾರೆ, ಶಬಾಷ್ ಅಂತ ಅನ್ಕೋತಾರೆ. ಅರ್ಜುನಂಗೆ ಜೋರು ಚಪ್ಪಾಳೆ ಬಡಿತಾರೆ. ದುರ್ಯೋಧನಂಗೆ ಇದನ್ನ ನೋಡಿ ಹೊಟ್ಟೆ ಕಿಚ್ಚು ತಡೆಯೋದಕ್ಕಾಗಲ್ಲ. ಇವನು ನನಗಿಂತ ಮೇಲಾಗ್ತಿದ್ದಾನಲ್ಲ, ಜನ ಇಷ್ಟು ಖುಷಿ ಪಡ್ತಾ ಇದ್ದಾರೆ ಅವನಿಗೆ ಅಂತ ತುಂಬ ಹೊಟ್ಟೆ ಕಿಚ್ಚಾಗುತ್ತೆ. ಇವನನ್ನು ಸೋಲಿಸುವಂಥ ವೀರರು ಯಾರೂ ಇಲ್ವಾ ಅಂತ ಹಲ್ಕಚ್ಚಿ ಕೈ ಕೈ ಇಸುಕೊಳ್ತಾ ಇರ್ತಾನೆ. ಆವಾಗಲೇ ಸಾಕು ನಿನ್ನ ಮಕ್ಕಳಾಟ, ಧೈರ್ಯವಿದ್ದರೆ ನನ್ನೊಂದಿಗೆ ಯುದ್ಧ ಮಾಡು, ಕಂಚಿನ ಧ್ವನಿ ಕೇಳಿ ಬರುತ್ತೆ. ಎಲ್ಲರ ದೃಷ್ಟಿ ಆ ಕಡೆ ಹೋಗುತ್ತೆ. ಇಡೀ ಪ್ರಪಂಚವನ್ನೇ ತಾನೊಬ್ಬನೇ ಆಳಬಲ್ಲೆ ಎನ್ನುವ ಗಜಧೈರ್ಯ ಹೊರಹೊಮ್ಮುತ್ತೆ. ಎಲ್ಲರೂ ನೋಡ್ತಾರೆ, ಸೂರ್ಯನಂಥ ತೇಜಸ್ಸು, ಸುಂದರವಾದ ಯುವಕ, ಆಕರ್ಷಕ ಮೈಕಟ್ಟು, ಸ್ಫಟಿಕಮಣಿಯಂತಹ ರಕ್ಷಣಾ ಕವಚ, ಕಿವಿಯಲ್ಲಿ ಕರ್ಣಕುಂಡಲಗಳು, ಸಾಕ್ಷಾತ್ ಶಿವನೇ ಬಿಲ್ಲು ಬಾಣ ಹಿಡಿದು ತಟ್ಟಂತೆ ಪ್ರತ್ಯಕ್ಷವಾದಂತೆ ಆಗತ್ತೆ ಅಲ್ಲಿರೋರಿಗೆಲ್ಲ. ಅವನೇ ದಾನಶೂರ ಕರ್ಣ, ಈ ಕಥೆಯ ನಾಯಕ. ದುರ್ಯೋಧನನಿಗೆ ಕರ್ಣನ ನೋಡಿ ಅಮೃತ ಕುಡಿದಷ್ಟು ಸಂತೋಷ ಆಗತ್ತೆ. ಮೈದುಂಬಿ ಮೈಯಲ್ಲಿ ಮಿಂಚು ಸಂಚಾರ ಆದಂಗೆ ಆಗುತ್ತೆ. ಕರ್ಣ ಬಂದವನೇ, ಅರ್ಜುನ ನೀನು ಮಾಡಿದ್ದು ಒಂದು ಚಮತ್ಕಾರ, ಇದು ಯುದ್ಧ ವಿದ್ಯೆ ಅಲ್ಲ, ನಿನಗೆ ಯುದ್ಧ ಕಲೆ ಗೊತ್ತಿಲ್ವೇ? ಗೊತ್ತಿದ್ರೆ ನನ್ನೊಂದಿಗೆ ಯುದ್ಧ ಮಾಡು ಬಾ. ಪ್ರಪಂಚವನ್ನು ಇಪ್ಪತ್ತೊಂದು ಬಾರಿ ಸುತ್ತಿ ಕ್ಷತ್ರಿಯರನ್ನೆಲ್ಲ ಸದೆಬಡಿದು ಪರಶುರಾಮನ ಶಿಷ್ಯ ನಾನು ಅಂತ ಸವಾಲಾಗ್ತಾನೆ. ಜೊತೆಗೆ ಧೋರಣೆಯಿಂದ, ದುರ್ಯೋಧನ ಹೆದರಬೇಡ, ಧರ್ಮಶಕ್ತಿಯನ್ನು ಹಿಂಬಾಲಿಸಿ ಬರುತ್ತೆ ಅಂತ ಹೇಳ್ತಾನೆ. ವಿವೇಕ ಇಲ್ಲದ ಕರ್ಣ ಹೇಳಿದ್ದನ್ನು ಕೇಳುತ್ತಾ ಅಲ್ಲಿಯೇ ಕುಳಿತಿದ್ದ ವ್ಯಾಸರು, ಯಾವಾಗಲೂ ಶಕ್ತಿ ಧರ್ಮವನ್ನು ಹಿಂಬಾಲಿಸಿ ಬರಬೇಕು, ಧರ್ಮಕ್ಕಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಒಂದು ವೇಳೆ ಧರ್ಮ ಶಕ್ತಿಯನ್ನು ಹಿಂಬಾಲಿಸಿ ಹೋದರೆ ಜಗತ್ತೇ ನಾಶವಾಗುತ್ತೆ. ಇವನ ದುರಹಂಕಾರಕ್ಕೆ, ಉದ್ದಟತನಕ್ಕೆ ಇವನ ಹಣೆಬರವೇ ಇಷ್ಟು ಅಂತ ಅಲ್ಲಿ ಕುಳಿತಿದ್ದ ಹಿರಿಯರ ಕಿವಿಯಲ್ಲಿ ಹೇಳ್ತಾರೆ. ಮುಂದೆ ಬಂದ ದ್ರೋಣರು ಕರ್ಣನಿಗೆ ನೀನು ಯಾವ ಜಾತಿ ಅಂತ ಕೇಳಿದಾಗ ಸೂತಪುತ್ರ ಅಂತಾನೆ. ಇಲ್ಲಿ ಕ್ಷತ್ರಿಯರ ಶಕ್ತಿ ಪ್ರದರ್ಶನ ನಡೀತಾ ಇದೆ, ನಿನ್ನಂಥವರಿಗೆ ಇಲ್ಲೇನು ಕೆಲಸ? ಇಲ್ಲಿ ರಾಜ ಮನೆತನಕ್ಕೆ ಮಾತ್ರ ಸಂಬಂಧಿಸಿದ್ದು, ರಾಜರೆದುರಿಗೆ ನಿಂತು ಮಾತನಾಡುವ ಯೋಗ್ಯತೆ ಕೂಡ ನಿನಗಿಲ್ಲ ಅಂತ ಬೈತಾರೆ. ಕರ್ಣ ಅವಮಾನದಿಂದ ತಲೆ ತಗ್ಗಿಸ್ತಾನೆ.
ಅಲ್ಲಿ ಕುಳಿತು ಗಮನಿಸ್ತಿದ್ದ ದುರ್ಯೋಧನ ಕೂಡಲೇ ಎದ್ದು ಧೃತರಾಷ್ಟ್ರನ ಹತ್ರ ಬರ್ತಾನೆ. ಪಿತಾಶ್ರೀ, ನಮ್ಮ ಶಕ್ತಿಯಿಂದ ಪಾಂಡವರನ್ನು ಸೋಲಿಸೋಕ್ಕೆ ಸಾಧ್ಯ ಇಲ್ಲ. ಪಾಂಡವರನ್ನ ಸೋಲಿಸೋಕ್ಕೆ ಕರ್ಣನಂಥವ್ರು ನಮ್ಮ ಜೊತೆ ಬೇಕೇ ಬೇಕು. ಆದ್ದರಿಂದ ಅಂಗರಾಜ್ಯದ ರಾಜನನ್ನಾಗಿ ಕರ್ಣನಿಗೆ ನಾನು ಪಟ್ಟಾಭಿಷೇಕ ಮಾಡ್ತೀನಿ ಅಂತ ಧೃತರಾಷ್ಟ್ರನಿಗೆ ತಿಳಿಸ್ತಾನೆ. ಅಲ್ಲಿ ದ್ರೋಣರ ಬಳಿ ಬಂದು, ಗುರುಗಳೇ, ಇಲ್ಲಿ ಕುಲ ಪರೀಕ್ಷೆ ನಡೆಯುತ್ತಿಲ್ಲ, ನಡೆಯುತ್ತಿರುವುದು ಶೌರ್ಯ ಪರೀಕ್ಷೆ. ನೀವು ಒಬ್ಬ ವೀರನಿಗೆ ಅವಮಾನ ಮಾಡುತ್ತಿದ್ದೀರಿ ಅಂತ ಹೇಳ್ತಾನೆ. ರಾಜ ರಾಜರಿಗೆ ಮಾತ್ರ ಯುದ್ಧ ಮಾಡುವ ಅರ್ಹತೆ ಇದೆ ಎಂದಾದರೆ ನನ್ನ ಅಂಗರಾಜ್ಯವನ್ನು ಕರ್ಣನಿಗೆ ಧಾರೆ ಎರೆಯುತ್ತೇನೆ ಅಂತ ಘೋಷಣೆಯನ್ನು ಮಾಡ್ತಾನೆ. ಕರ್ಣನನ್ನು ಅಂಗರಾಜನನ್ನಾಗಿ ಮಾಡುವೆ ಅಂತ ಘೋಷಿಸ್ತಾನೆ. ಪವಿತ್ರ ನದಿಗಳ ನೀರಿನಿಂದ ಮಂಗಳ ಸ್ನಾನ ಮಾಡಿಸೋಕೆ ತಯಾರಿ ಕೂಡ ಮಾಡ್ತಾನೆ. ಕುಂತಿಗೆ ಇದರಿಂದ ದುಃಖ ಉಕ್ಕಿ ಬರುತ್ತೆ. ಕರ್ಣ ನನ್ನ ಮಗ ಅಂತ ಗೊತ್ತಿದ್ದು ಕೂಡ ಹೇಳುವಂಥ ಪರಿಸ್ಥಿತಿಯಲ್ಲಿಲ್ಲ. ಅದೇ ಸಮಯಕ್ಕೆ ಕರ್ಣನು ಕೂಡ ಸಾಕು ತಂದೆ ಸಾರಥಿ ಅಧಿರಥನು ಬಂದ. ಘಟಾನುಘಟಿ ರಾಜರುಗಳ ನಡುವೆ ಅಂದಿನ ಸಮಾರಂಭದ ಕೇಂದ್ರ ಬಿಂದುವಾಗಿ ರಾರಾಜಿಸುತ್ತಾ ಕುಳಿತಿದ್ದ ಮಗನ್ನ ನೋಡಿ ತುಂಬ ಖುಷಿಯಿಂದ ಅವನ ಕಣ್ ತುಂಬಿ ಬರುತ್ತೆ. ರಾಜರುಗಳ ನಡುವೆ ಕುಳಿತ ಕರ್ಣ ತನ್ನ ಮಗ ಅಂತ ತಿಳಿದು ಅವನಿಗೆ ತೊಂದರೆ ಆದರೆ ಅಂತ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಇದೇ ಸಮಯದಲ್ಲಿ ದುರ್ಯೋಧನ ಅವನ ತಮ್ಮನಾದಂತಹ ದುಶ್ಯಾಸನನ್ನ ಕರೀತಾನೆ. ಕರೆದ್ಬಿಟ್ಟು ಪಟ್ಟಾಭಿಷೇಕಕ್ಕೆ ಸಿಂಹಾಸನನ ಅಲಂಕಾರ ಮಾಡೋಕ್ಕೇಳು ಹಾಗೂ ನವರತ್ನ ಖಚಿತವಾದಂತಹ ಕಿರೀಟನ ಸಿದ್ಧ ಮಾಡಲಿಕ್ಕೆ ನೀನು ಇವಾಗಲೇ ಹೇಳು ಅಂತ ಹೇಳ್ಬಿಟ್ಟು ದುಶ್ಯಾಸನ್ಗೆ ಹೇಳಿ ಕಳಿಸ್ತಾನೆ. ಪುಣ್ಯವಂತ ಸ್ತ್ರೀಯರೇ, ಕರ್ಣನಿಗೆ ಮಂಗಳ ಸ್ನಾನವನ್ನು ಮಾಡಿಸಿ ವೀರತಿಲಕವನ್ನು ಹಣೆಗೆ ಇಡಿ ಅಂತ ಆಜ್ಞೆ ಮಾಡ್ತಾನೆ. ಈ ದಿನವೇ ಜಾತಿ ಅನ್ನೋ ಮಾತನ್ನು ನಿಮ್ಮೆಲ್ಲರ ಕ್ಷ ಸಮಕ್ಷಮದಲ್ಲಿ ಸುಟ್ಟು ಭಸ್ಮ ಮಾಡ್ತೀನಿ ನಾನು ಅಂತ ಅಬ್ಬರಿಸ್ತಾನೆ. ಕರ್ಣನ ಬಳಿ ಬಂದು ಅವನ ಭುಜದ ಮೇಲೆ ಕೈ ಹಾಕಿ, ಗೆಳೆಯ, ನಿನಗೆ ಅಂಗರಾಜ್ಯ ಮಾತ್ರ ಅಲ್ಲ, ನನ್ನ ಸಿಂಹಾಸನದಲ್ಲಿ ಅರ್ಧ ಪಾಲು ಸಿಂಹಾಸನ ನಿನಗೆ ಧಾರೆ ಎರಿತಾ ಇದ್ದೀನಿ. ಇವತ್ತಿಂದ ನೀನು ನನ್ನ ಸರಿಸಮಾನ ಅಂತ ಶಪಥ ಮಾಡಿ ಕರ್ಣನನ್ನು ಅಂಗರಾಜ್ಯಕ್ಕೆ ರಾಜನನ್ನಾಗಿ ಮಾಡುವ ತಯಾರಿ ಮಾಡ್ಕೊಳ್ತಾನೆ. ಆವಾಗ ಅಲ್ಲಿರೋ ಅಂಥ ಸ್ತ್ರೀಯರು ಬಂದು ಕರ್ಣನಿಗೆ ಮಂಗಳ ಸ್ನಾನವನ್ನು ಮಾಡಿಸ್ತಾ ಇರ್ತಾರೆ. ಅದೇ ಹೊತ್ತಿಗೆ ಕರ್ಣನ ತಂದೆ ಅಧಿರಥನ ನೋಡ್ತಾನೆ ಕರ್ಣ. ನೋಡಿದ ತಕ್ಷಣ ಮಂಗಳ ಸ್ನಾನನ ಅರ್ಧದಲ್ಲೇ ಬಿಟ್ಟು ಓಡಿ ಬರ್ತಾನೆ. ಮೈಯಲ್ಲಿ ನೀರು ತೊಟ್ಟಿಗ್ತಾ ಇದ್ರೂ ಕೂಡ ಲಕ್ಷಿಸದೆ ಓಡಿ ಬಂದು ತಂದೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಅಪ್ಪ ಅಂತ ಪ್ರೀತಿಯಿಂದ ಕರೀತಾನೆ. ಇದನ್ನು ನೋಡಿ ಜನ ಅವನ ಒಳ್ಳೆತನ, ಅಂತಃಕರಣ, ಅವನ ಪ್ರೀತಿಯನ್ನು ಕಂಡು ಅಭಿಮಾನದಿಂದ ಜನರು ಕರ್ಣನಿಗೆ ಜೈಕಾರನ ಹಾಕ್ತಾರೆ.
ನೋಡಿದ ಜನರು ಏನು ತಿಳ್ಕೊಳ್ತಾರೋ ಅಂತ ಹೆದರಿ ರಾಜನಾಗುವಂಥ ಆಸೆಯಿಂದಲೋ, ಅಪ್ಪ ಸಾರಥಿ ಅಂತ ಗೊತ್ತಾದರೆ ಮುಂದೆ ತೊಂದರೆ ಆಗುತ್ತೆ ಅನ್ನೋ ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಅವನು ಕೀಳಿರಿಮೆಯನ್ನು ಯೋಚನೆ ಮಾಡದೆ ಅಷ್ಟೂ ಜನ ರಾಜರುಗಳು ಸಾವಿರಾರು ಜನ ಇರೋ ಅಂಥ ಕಡೆ ತಂದೆಗೆ ಅವನು ಗೌರವವನ್ನು ಕೊಡ್ತಾನೆ. ಕರ್ಣನ ಈ ಗುಣ ಎಲ್ಲ ಕಾಲಕ್ಕೂ ಆದರ್ಶಪ್ರಾಯವಾಗಿದೆ ಅಂತಲೇ ಹೇಳ್ಬೋದು. ಎಲ್ಲರ ಸಮ್ಮುಖದಲ್ಲಿ ದುರ್ಯೋಧನ ಕರ್ಣನಿಗೆ ಗೆಳೆತನದ ಅಭಯಹಸ್ತವನ್ನು ನೀಡ್ತಾನೆ. ವಿಜೃಂಭಣೆಯಿಂದ ಪಟ್ಟಾಭಿಷೇಕವನ್ನು ಮಾಡಿ ಅಂಗರಾಜ್ಯದ ರಾಜನನ್ನಾಗಿ ಮಾಡ್ತಾನೆ. ನೋಡಿದ್ರಲ್ಲ ಕರ್ಣ ಅಂಗರಾಜ್ಯದ ರಾಜ ಆಗಿ ಯಾವ ರೀತಿ ಬಂದ ಅಂತ. ಇದಾಗಿತ್ತು ಇವತ್ತಿನ ಕತೆ. ಇನ್ನು ಮುಂದೆ ಕೂಡ ಮಹಾಭಾರತದ ಚಿಕ್ಕ ಚಿಕ್ಕ ಸ್ಟೋರಿಗಳು ನಿಮ್ಮ ಮುಂದೆ ಬರ್ತಾ ಇರುತ್ತೆ. ಈ ಕತೆ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you thank you for watching. ಮತ್ತೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ.